ಅಡಿಕೆ ಪತ್ರಿಕೆ ಮತ್ತು ನೀವು ಸುಮಾರು 10 ವರ್ಷಗಳ ಹಿಂದೆ ಈ ಬಗ್ಗೆ ಒಂದು ಅಭಿಯಾನ ಮಾಡಿ ಒಂದು ಅಡಿಕೆ ಪತ್ರಿಕೆ ಅದರಲ್ಲಿ 100 ವರದಿಗಳನ್ನು ಪ್ರಕಟಿಸಿತ್ತು. ಈ ಬಗ್ಗೆ ಇವತ್ತು ಅದು ಎಲ್ಲವೂ ಕೂಡ ಅನಿವಾರ್ಯತೆ ಆಗಿದೆ. ನೀವು ಆ ಅಭಿಯಾನದ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಒಂದೇನಂತ ಹೇಳಿದ್ರೆ ನೀರಿನ ಲಭ್ಯತೆ ಜಾಸ್ತಿ ಮಾಡುವ ಕೆಲಸ ಖಂಡಿತ ತುರ್ತು ಅಗತ್ಯ ಇದೆ. ಯಾಕೆಂದ್ರೆ ನಾವು 11 ತಿಂಗಳ ಕಾಲ ತೋಟವನ್ನು ಉಪಚರಿಸಿ ಬೇರೆ ಬೇರೆ ಕಷ್ಟಪಟ್ಟದ್ದು, ಕೊನೆಯ ಒಂದು ತಿಂಗಳಲ್ಲಿ ಸೋಲುವುದನ್ನ ಕಂಡು ಮರಗ್ತಾ ಇದ್ದೆ ನಾನು. ಸೇರಿದ ಹಾಗೆ ಎಲ್ಲರಲ್ಲಿಯೂ ಕೂಡ ಈ ಸಮಸ್ಯೆ ಇತ್ತು. ಈ ಸಮಸ್ಯೆಗೆ ಪರಿಹಾರ ಕಾಣ್ತಾ ಇರಲಿಲ್ಲ. ಬದಲಿಗೆ ವರ್ಷದಿಂದ ವರ್ಷಕ್ಕೆ ನಮ್ಮ ಜಲಮಟ್ಟ ಕುಸಿದು ನೀರಿನ ಸಮಸ್ಯೆ ಜಾಸ್ತಿ ಆಗ್ತಾ ಇರೋದನ್ನ ಕಾಣ್ತಾ ಇದ್ದೆ. ಹಾಗೆ ಮನಸ್ಸಿಗೆ ನಿರ್ಧಾರ ಆಗಿತ್ತು 100ಕ್ಕೆ 100 ನಾವು ನೀರಿಗಾಗಿ ಏನೋ ಮಾಡಬೇಕು ಅಂತ. 1996ರಲ್ಲಿ ನಾವು ಮೊತ್ತ ಮೊದಲ ನಮ್ಮ ಅಡಿಕೆ ಪತ್ರಿಕೆಯಲ್ಲಿ ನಾವು ಅಭಿಯಾನ ಶುರು ಮಾಡಿದೆವು. ಯಶೋಗಾಥೆಗಳನ್ನು ಪ್ರಕಟಿಸಲಿಕ್ಕೆ ಶುರು ಮಾಡಿದೆವು, ನೆಲ ಜಲ ಉಳಿಸಲು 100 ವಿಧಿಯಿಂದ. ಆಮೇಲೆ ಜನಗಳು ನಮ್ಮಲ್ಲಿ ಬಂದು ಕ್ಲಾಸ್ ತಗೊಳ್ಬೇಕು ಅಂತ ಹೇಳಿದ್ರು, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ಗಳು ಬಂದು ಓಡಾಡಿದ್ವಿ ಸಾಕಷ್ಟು. 2002 ಮತ್ತು 2005ರ ನಡುವೆ ಒಂದು 25,000 ಕಿಲೋಮೀಟರ್ ಓಡಾಡಿದ್ದೀನಿ ನಾನು. ಇದು ನೀರಿಂಗಿಸೋಣ ಬನ್ನಿ ಅಂತ ಹೇಳುವ ಕಾರ್ಯಕ್ರಮಗಳಿಗಾಗಿ ಓಡಾಡಿದ್ದೀವಿ. ಆಮೇಲೆ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಜನವಾಹಿನಿಯಿಂದ ಶುರು ಮಾಡಿ ವಿಜಯ ಕರ್ನಾಟಕ ಈ ಪತ್ರಿಕೆಗಳಲ್ಲೆಲ್ಲ ಲೇಖನ ಮಾಲೆಗಳನ್ನು ಬರೆದು ಯಶೋಗಾಥೆಗಳನ್ನ ಎದುರಿಡ್ತಾ ಬಂದಿದ್ದೀನಿ. ಆದರೆ ಕೆಲವರಿಗೆ ಈ ಮುಂದೆ ಬರ್ಬೋದಾದಂಥ ಸಮಸ್ಯೆಗಳ ಬಗ್ಗೆ ನಮ್ಮ ಜನ ಪಕ್ಕನೆ ಗಂಭೀರವಾಗಿ ಯೋಚನೆ ಮಾಡುವುದಕ್ಕಿಂತ ಗೇಲಿ ಮಾಡುವುದು ಅವರಿಗೆ ಒಳ್ಳೆ ಕೆಲಸ ಆಗಿ ಕಾಣ್ತದೆ. ಹುಚ್ಚ ಅಂತ ಹೇಳುವಂಥದ್ದು, ಇವನಿಗೆ ಬೇರೆ ಕೆಲಸ ಇಲ್ಲ ಅಂತೆಲ್ಲ ಹೇಳುವಂಥದ್ದು, ಯೋಚನೆ ಮಾಡಿದರೆ ಯಾವುದು ನಿಲಕದಂಥ ವಿಷಯ ಅಲ್ಲ ಇದು. ಆದರೆ ನಮ್ಮಲ್ಲಿ ಒಂದು ವಿಷಯನ ಅರ್ಥ ಮಾಡಿಕೊಳ್ಬೇಕು, ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ನಾವು ಸ್ವಲ್ಪ ಸಣ್ಣ ಮುನ್ನೆಚ್ಚರಿಕೆ ತಗೊಂಡ್ರೆ, ಸಣ್ಣ ಖರ್ಚು ಅಥವಾ ಶ್ರಮ ವಹಿಸಿ ಸ್ವಲ್ಪ ತಲೆ ಓಡಿಸಿ ಕೆಲಸ ಮಾಡಿದರೆ ಈ ವರ್ಷ ಬಂದಿರುವಂತಹ ಅಥವಾ 2019ರಲ್ಲಿ ಬಂದಿರುವಂತಹ ಬರಕ್ಕೆ ನಾವು ಬೆಚ್ಚಿ ಬೀಳಬೇಕಾಗಿಲ್ಲ. ಇವತ್ತಿಗೂ ಕೂಡ ಈ ಮಳೆ ಕೊಯ್ಲಿನ ತತ್ವಗಳನ್ನು ಚೆನ್ನಾಗಿ ಅಳವಡಿಸಿಕೊಂಡು ನೀರಿಗಾಗಿ ಬೆಚ್ಚದೆ ಇರುವ ಮಂದಿ ನಮ್ಮ ನಡುವೆ ಇದ್ದಾರೆ ಸಾಕಷ್ಟು. ನನಗೆ ಮೊನ್ನೆ ಒಂದು ಬಹಳ ಹೃದಯ ತುಂಬಿ ಬರುವಂತ ಒಂದು ಘಟನೆ ಆಯಿತು. ಉಪ್ಪಿನಂಗಡಿಯಲ್ಲಿ ಒಬ್ಬರು ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿ ಬಾಣಸಿಗರು, ಅಡಿಗೆ ಭಟ್ರು ಸಾಗರದವರು, ಅವರು ಕೈ ಮುಗಿದ್ರು. ಆಮೇಲೆ ಹೇಳಿದರು, ಸರ್ ನಮ್ಮ ಬಾವಿಯಲ್ಲೆಲ್ಲ, ನಂದು ಅಂತಲ್ಲ, ನಮ್ಮ ಸುತ್ತಮುತ್ತಲ ಬಾವಿಯಲ್ಲಿ ಇವತ್ತು ನೀರಿದ್ದರೆ ಅದಕ್ಕೆ ಕಾರಣ ಇವರು, ಇವರನ್ನ ಹೆಸರು ಕೇಳಿದ್ದೇನೆ, ನಾನು ನೋಡಲಿಲ್ಲ. ನಮ್ಮ ಅತ್ಯಂತ ಹೆಚ್ಚು ನೀರಿಂಗಿಸೋಣ ಬಂದ ಕಾರ್ಯ ಬನ್ನಿ ಅಂತ ಹೇಳುವಂಥ ಸ್ಲೈಡ್ ಶೋಗಳಾಗಿರುವಂಥದ್ದು ಸಾಗರ ಮತ್ತು ಸುತ್ತಮುತ್ತ. ಆಗ ಅವರು ಅದನ್ನು ಬಹಳ ಚಂದ ಹೇಳಿದರು. ಗುಡ್ಡೆಯನ್ನ ಮೇಲಿಂದ ಹರಿದು ಬರುವ ನೀರನ್ನ ಚಿಕ್ಕ ಚಿಕ್ಕ ಗುಂಡಿ ಮಾಡಿ ಅಲ್ಲೇ ಇಂಗಿಸುವಂಥ ಕೆಲಸ ನಾವೆಲ್ಲ ಮಾಡಿದ್ದೀವಿ, ನಾವು ಇವತ್ತು ನೀರಿಗಾಗಿ ಅಷ್ಟು ಸೋತಿಲ್ಲ ಅಂತ. ಉತ್ತರ ಕನ್ನಡ ಜಿಲ್ಲೆಯನ್ನು ನೋಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಕಾಲಘಟ್ಟದಲ್ಲಿ ನಮ್ಮ ಈ ನೆಲಜಲ ಉಳಿಸಲು ನೀರು ನೂರು ವಿಧಿ ಅಂತ ಹೇಳುವ ಲೇಖನ ಮಾಲೆ ಹೆಚ್ಚು ಕಡಿಮೆ ಒಂದು 96, 98, 8 ವರ್ಷಗಳ ಕಾಲ ಹರಿದು ಬಂತು. ಆಗ ನಮ್ಮ ಒಂದಷ್ಟು ಮಿತ್ರರಿಗೆ, ಉತ್ತರ ಕನ್ನಡದವರಿಗೆ ಸ್ವಲ್ಪ ರೋಸಿ ಹೋಗಿತ್ತು. ಏನಿದು ಪ್ರತಿ ತಿಂಗಳು ನೀರು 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 ಅಂತ, ನಿಮಗೆ ನೀರು ಬಿಟ್ಟರೆ ಬೇರೆ ಏನು ಕಾಣೋದಿಲ್ವಾ ಅಂತ. ಅದು ಎಲ್ಲರೂ ಕೇಳೋದಿಲ್ಲ, ಕೇಳಿದ್ರೆ ಉತ್ತರ ಕೊಡ್ಬೋದು, ನೇರವಾಗಿ ಕೇಳಿದ್ರೆ ಉತ್ತರ ಕೊಡ್ಬೋದು. ನಾನು ಒಂದು ವಿಷಯ ಅವರಿಗೆ ಹೇಳ್ತಾ ಇದ್ದೆ, ನೋಡಿ ನೀವು ಸ್ವಲ್ಪ ದಯವಿಟ್ಟು ಇದನ್ನು ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಬೇಕು. ನಾವು ದಕ್ಷಿಣ ಕನ್ನಡದವರು ಪ್ರಗತಿಯ ಹಿಂದೆ ಹೋಗಿ ನಾವು ಅರಣ್ಯಗಳನ್ನು ಕಳ್ಕೊಂಡಿದ್ದೇವೆ ಮತ್ತು ನೀರಿನ ಸ್ಥಿತಿಯಲ್ಲಿ ಮತ್ತೂ ನಾವು ಸೋತಿದ್ದೇವೆ. ನಿಮ್ಮಲ್ಲಿ ಅರಣ್ಯಗಳು ಇನ್ನೂ ಉಳಿದಿದೆ, ನೀವು ಪ್ರಯತ್ನ ಪಟ್ಟರೆ ನಮಗಿಂತ ಬೇಗ ನೀರಿನ ವ್ಯವಸ್ಥೆಯನ್ನ ಪುನಃಸ್ಥಾಪಿಸಲಿಕ್ಕೆ ಸಾಧ್ಯ ಇದೆ. ಆ ಕಾರಣದಿಂದ ಆ ಕೆಲಸ ಮಾಡಿ ಅಂತ ನಿಮಗೂ ಎಚ್ಚರ ಹುಟ್ಟಲಿ ಅಂತ ಹೇಳುವ ಕಾರಣಕ್ಕಾಗಿ ನಾವು ಹೇಳ್ತಾ ಇದ್ದೇವೆ. ಆಮೇಲೆ ಯಾವುದೇ ಒಂದು ಲೇಖನವನ್ನ ನಾವು ಪುನರಾವರ್ತನೆ ಮಾಡೋದಿಲ್ಲ, ಬೇರೆ ಬೇರೆ ಉದಾಹರಣೆಗಳನ್ನ ಕೊಡ್ತಾ ಹೋಗ್ತಾ ಇದ್ದೇವೆ. ಇವತ್ತು ಇದನ್ನ ಅನುಸರಿಸಿ ಮತ್ತು ಅದರಿಂದ ಒಂದು ಇನ್ಫಾರ್ಮೇಶನ್ ಡಿಫ್ಯೂಷನ್ ಅಂತ ಇರ್ತದೆ. ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಅಥವಾ ಒಂದು ದಿವಸದ ನೀರಿಂಗಿಸೋಣ ಕಾರ್ಯಕ್ರಮದಲ್ಲಿ ಬಂದವರು ಅದನ್ನ ಕೇಳಿ ಆಚೆ ಕಿವಿಯಲ್ಲಿ ಬಿಟ್ಟು ಹೋದವರು ಇರ್ಬೋದು. ಅವರ ಭಾವ ಮೈದ ಅಥವಾ ಅವರ ತಂಗಿ ಇವರ ಬಾಯಿಯಲ್ಲಿ 5 ನಿಮಿಷ ಮಾತನ್ನ ಕೇಳಿ ಪ್ರೀತಿಯಿಂದ ಗಂಭೀರವಾಗಿ ತಕೊಂಡು ಮಾಡಿದವರು ಇರ್ಬೋದು. ಒಂದು ಇದರ ಬ್ಯೂಟಿ ಏನಂತ ಹೇಳಿದರೆ, ಇದರ ಚಂದ ಏನಂತ ಹೇಳಿದರೆ, ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಇದರ ತತ್ವವನ್ನು ಅರ್ಥ ಮಾಡಿಕೊಂಡು ಕೆಲಸ ಮಾಡಿದರೆ ಅವರವರ ಜಮೀನಿನಲ್ಲಿ ನೀರು ಬರ ಪರಿಸ್ಥಿತಿ ಬಾರದ ಹಾಗೆ ಸುಲಭವಾಗಿ ಮಾಡಿಕೊಳ್ಬಹುದು. ಬರೇ ಬಾವಿ ಬೋರ್ವೆಲ್ ರೀಚಾರ್ಜ್ ಅಂತ ನೋಡೋದಕ್ಕೆ ಬದಲು ಅವರ ಜಮೀನಿನ ಮೇಲ್ತುದಿಯಿಂದ ನೋಡಿಬಿಟ್ಟು ಮಳೆಗಾಲದಲ್ಲಿ ಒಂದು ಕೊಡೆ ಹಿಡ್ಕೊಂಡು ಹೋಗಿ ಎಲ್ಲೆಲ್ಲ ನೀರು ಓಡಿ ಹೋಗ್ತದೆ ಅಲ್ಲಿ ಅದನ್ನು ತಡಿಲಿಕ್ಕೆ ಏನು ಮಾಡಬೇಕು. ಇದು ಜನಸಾಮಾನ್ಯನಿಗೆ ನಿಲುಕದ ವಿಷಯ ಯಾವುದೂ ಅಲ್ಲ, ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದು. ನಾವು ಅದರ ಬಗ್ಗೆ ಗಂಭೀರವಾಗಿ ಇದ್ರೆ ಎಷ್ಟೋ ಮಂದಿ ಇದನ್ನ ಮಾಡ್ಕೊಂಡವರಿದ್ದಾರೆ. ಆಮೇಲೆ ಅವರವರ ಮನೆಯ ಬಾವಿಯಲ್ಲಿ ನೀರು ಬೇಕಾದಾಗ ಸಿಕ್ಕುವ, ಕೊನೆಯವರೆಗೆ ಸಿಕ್ಕುವ ಹಾಗೆ ನಮ್ಮ ಮಿತವೆಚ್ಚ ನಮ್ಮ ಮೂಲ ಮಂತ್ರ ಆಗಿರಬೇಕು. ನೀರನ್ನು ಹಾಳು ಮಾಡಬಾರ್ದು ಅಂತ ಹೇಳುವಲ್ಲಿಂದ ನಾವು ಶುರು ಮಾಡಬೇಕಾಗ್ತದೆ, ನಲ್ಲಿ ಇತ್ಯಾದಿಗಳಿಂದ. ಆದರೆ ನಮ್ಮ ನಮ್ಮ ಬಾವಿಯಲ್ಲಿ ನೀರು ಚೆನ್ನಾಗಿ ಇರುವಂಥದ್ದು ಬಹುತೇಕ ಸಂದರ್ಭಗಳಲ್ಲಿ ನಾವು ನಿರ್ಧಾರ ಮಾಡಿ ಮಾಡಿಕೊಳ್ಬಹುದು. ಅಂಡರ್ ನಾರ್ಮಲ್ ಸರ್ಕಮ್ಸ್ಟೆನ್ಸಸ್ ನಮ್ಮ ಛಾವಣಿಯ ನೀರು ಅಥವಾ ಛಾವಣಿಯ ಪೂರ್ತಿ ನೀರಲ್ಲ, ಛಾವಣಿಯ ಒಂದು ಭಾಗದ ನೀರನ್ನ ಆ ಬಾವಿಗೆ ಶೋಧಿಸಿ ನಾವು ಇಳಿಸಿ ಬಿಟ್ರೆ ನಾರ್ಮಲ್ ಸರ್ಕಮ್ಸ್ಟೆನ್ಸಸ್, ಸಾಮಾನ್ಯ ಪರಿಸ್ಥಿತಿಯಲ್ಲಿ ಅದು ಬಾವಿ ಬತ್ತೋದಿಲ್ಲ. ಇದನ್ನು ಸಾಕಷ್ಟು ಜನ ಅನುಸರಿಸಿದ್ದಾರೆ. ನಾನು ನಿನ್ನೆ ತಾನೇ ನಮ್ಮ ಕಣ್ಣನೂರಿನ ಹತ್ತಿರದ ಒಂದು ಸಂಸ್ಥೆಯವರ ಹತ್ರ ಮಾತಾಡಿದೆ. ಆ ಸಂಸ್ಥೆ ಹೆಸರು ಸುಸ್ಥಿರ ಅಂತ. ಅವರು ಕಳೆದ 18 ವರ್ಷಗಳಲ್ಲಿ, ಬಹುಶಃ ಹೌದು 18 ವರ್ಷಗಳಲ್ಲಿ ಒಂದು 25,000ದಷ್ಟು ಬಾವಿಗೆ ಮರುಪೂರ್ಣ ಮಾಡಿದ್ದಾರೆ. ಬಹಳ ರೋಚಕವಾದ ಅಂಕಿಅಂಶಗಳು ಇದೆ. ಸಾಧಾರಣ ಜನರಲ್ಲಿ, ಬರೇ ಜನಸಾಮಾನ್ಯರು, ಮಧ್ಯವರ್ಗ ವರ್ಗದವರಲ್ಲ, ಅವರಿಗಿಂತಲೂ ಕೆಳಗಿನ ಜನರಲ್ಲಿ ಸಣ್ಣ ಮನೆಗಳು, ಆ ಮನೆಯಲ್ಲಿ ಕೂಡ ಪೂರ್ತಿ ಛಾವಣಿಯ ನೀರನ್ನ ತಿರುಗಿಸ್ಬೇಕಿದ್ರೆ ಸ್ವಲ್ಪ ಖರ್ಚು ಹೆಚ್ಚು ಬೀಳ್ತಾರೆ, ಅದಕ್ಕೆ ದಂಬೆ ಹಾಕಬೇಕು. ಇವರೇನ್ ಮಾಡ್ತಾರೆ, ಬಾವಿಯ ಹತ್ತಿರ ಇರುವಂತಹ ಎರಡು ಮಾಡುಗಳ ಎಲ್ ಶೇಪ್ ನಲ್ಲಿ ನೀರನ್ನ ತಂದು ಶೋಧಿಸಿ ಒಂದು ಕಾಂಕ್ರೀಟ್ ಒಂದು ಶೋಧಕದಲ್ಲಿ ಫಿಲ್ಟರ್ ಮಾಡಿಬಿಟ್ಟು ಅದನ್ನ ಬಾವಿಗೆ ಇಳಿಬಿಡ್ತಾರೆ. ಒಂದು 10-15 ಸಾವಿರ ರೂಪಾಯಿ ಒಳಗೆ ಪೂರ್ತಿ ಖರ್ಚು ಆಗಿರ್ತದೆ. ಹೀಗೆ ಮಾಡಿದಲ್ಲಿ ಮುಂದಿನ ಒಂದೇ ವರ್ಷದಲ್ಲಿ ರಿಸಲ್ಟ್ ಸಿಗ್ತದೆ. ಮುಂದಿನ ಒಂದೇ ವರ್ಷ ಅಲ್ಲ, ಜನವರಿ ಫೆಬ್ರವರಿಯಲ್ಲಿ ಮಾಡಿದ್ರೆ ಅವರು ಹೇಳ್ತಾರೆ, ಕಣ್ಣಾನೂರು ಜಿಲ್ಲೆಯಲ್ಲಿದೆ ಅದು. ನಮ್ಮಲ್ಲಿ ಕಣ್ಣಾನೂರು ಜಿಲ್ಲೆಯಲ್ಲಿ ಬೇಸಿಗೆ ಮಳೆಗಳೇ ಒಂದು 6, 8, 10 ಸಿಗ್ತವೆ. ಆ ಬೇಸಿಗೆ ಮಳೆಗಳೇ ಆಕ್ಸಿಜನ್ ಕೊಟ್ಟ ಹಾಗೆ ಆಗಿ ಬತ್ತಲಿಕ್ಕಿರುವ ಬಾವಿಯನ್ನ ಬತ್ತದ ಹಾಗೆ ನೋಡಿಕೊಳ್ತದೆ. ಮುಂದಿನ ವರ್ಷಕ್ಕೆ ಜಲಮಟ್ಟ ಜಾಸ್ತಿ ಆಗ್ತದೆ. ಇಷ್ಟು ಸರಳವಾಗಿದೆ ಇದನ್ನ. ಹಾಗೆ 100ಕ್ಕೆ 100 ಎಲ್ಲಾ ಕಡೆ ನಾವು ಮಾಡಿದ ತತ್ವಗಳು 100ಕ್ಕೆ 100 ಫಲ ಕೊಡ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಪ್ರಕೃತಿಯ ಒಳಗಿರುವಂಥದ್ದು, ಭೂಮಿಯ ಒಳಗಿರುವಂಥದ್ದು ನಮಗೆ ಕಾಣೋದಿಲ್ಲ. ಆದರೆ ಎರಡು ಥರ ಇದೆ ನೀರಿನಲ್ಲಿ. ಒಂದು ಶಾಲೋ ಎಕ್ವಿಫರ್ ಅಂದ್ರೆ ಮೇಲ್ನ ಜಲ ದರಗಳು, ಕೆರೆ, ಬಾವಿ ಈ ತರ ಇರುವಂಥದ್ದು. ಅದರಲ್ಲಿ ನಮ್ಮ ಕಣ್ಣಿಗೆ ಕಾಣ್ತದೆ ಏನ್ ನಡೀತದೆ ಅಂತ. ಶಾಲೋ ಎಕ್ವಿಫರ್ ಅಂತ ಹೇಳುವ ಮೇಲ್ಸ್ತರದ ಜಲಧರ ಪ್ರದೇಶದ ನೀರನ್ನ ರೀಚಾರ್ಜ್ ಮಾಡೋದು, ಮರುಪೂರ್ಣ ಮಾಡೋದು ಬಹಳ ಸುಲಭದ ಕೆಲಸ, ಕಡಿಮೆ ಖರ್ಚಿನ ಕೆಲಸ ಮತ್ತು ಹೆಚ್ಚು ಫಲಿತಾಂಶ ಸಿಕ್ಕುವಂತ ಕೆಲಸ. ಅದೇ ನಾವು ಇವತ್ತು ಹೆಚ್ಚಿನ ಕೆಳಗಿನ ಜಲಧರವನ್ನ ಆಶ್ರಯಿಸುವವರು ಜಾಸ್ತಿ ಆಗಿದ್ದೇವೆ. ಯಾವುದು ಅಂತ ಹೇಳಿದ್ರೆ ಬೋರ್ವೆಲ್. ಬೋರ್ವೆಲ್ನ ಒಳಗಡೆ ಏನಾಗ್ತಾರೆ ಅಂತ ಹೇಳುವಂಥದ್ದನ್ನ ನಾವು ಊಹೆ ಮಾಡೋದು ಬಿಟ್ಟರೆ ಅದು ಅದರ ಪೂರ್ತಿ ಗುಟ್ಟನ್ನ ಬಿಟ್ಟು ಕೆಡೋದೇ ಇಲ್ಲ. ಅದು ಮೊನ್ನೆ ದಿವಸ ಒಬ್ಬರು ಕಟ್ಟ ಕಟ್ಟಿದವರು, ಸರ್ ಕಟ್ಟದಲ್ಲಿ ನೀರು ಕಡಿಮೆ ಆದ್ರೆ ನಾವು ಜಾಗ್ರತೆ ಮಾಡ್ತೇವೆ, ನಮ್ಮ ಕಣ್ಣೆದುರಿಗೆ ಅದು ಇದೆ, ಬೋರ್ವೆಲ್ನಲ್ಲಿ ನಮ್ಗೆ ಗೊತ್ತಾಗೋದಿಲ್ಲ. ಅದು ಕೂಡ ಒಂದು ಬಹಳ ಮುಖ್ಯ ಅಂಶ ಅಂತ ನಾನು ತಿಳ್ಕೊಳ್ತೇನೆ. ಬೋರ್ವೆಲ್ನಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನೀವು ಬೋರ್ವೆಲ್ಗೆ ಮರುಪೂರ್ಣ ಮಾಡಿದ್ರೂ ಕೂಡ ಒಂದು ದಿವಸ ಮಧ್ಯರಾತ್ರಿಯಲ್ಲಿ ನಿಮಗೊಬ್ಬ ಪಾಲುದಾರ ಹುಟ್ಟಬಹುದು 1 ಕಿಲೋಮೀಟರ್ ಆಚೆ. ಯಾಕೆಂದ್ರೆ ನಿಮ್ಗೆ ಏನು ನೀರು ಬರ್ತದ ಅದರ ಒಂದು ಪಾಲು ಆ ಕಡೆ ಹೋಗ್ಲಿಕ್ಕೂ ಸಾಧ್ಯತೆ ಇದೆ. ನಾವು ಹೆಚ್ಚು ನಮ್ಮ ಮೇಲ್ಸ್ತರದ ಅಂದ್ರೆ ಶಾಲೋ ಎಕ್ವಿಫರ್ ಏನಿದೆ, ಬಾವಿ, ಕೆರೆಗಳು ಇಂಥದ್ದನ್ನ ನಿಮ್ಮ ಛಾವಣಿಯಲ್ಲಿ, ನಿಮ್ಮ ಹತ್ರ ಒಂದು ದೊಡ್ಡ ಛಾವಣಿ ಇದೆ ಆಗಿದ್ರೆ ಅದ್ನ ಮರುಪೂರ್ಣ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಆದಷ್ಟು ನಿಮ್ಮ ಬಾವಿಯನ್ನ ರೀಚಾರ್ಜ್ ಮಾಡಿಕೊಳ್ಳಿ. ಅದರಲ್ಲಿ ನೀರು ಸಿಗುವಷ್ಟು ಕಾಲ ಅದರಲ್ಲಿ ಒಂದು ಅಡಿಯೋ 1 ಮೀಟರ್ ನೀರು ಇರುವಲ್ಲಿವರೆಗೆ ಅದನ್ನ ಬಳಕೆ ಮಾಡಲಿಕ್ಕೆ ಶುರು ಮಾಡಿ. ಆರಂಭದಲ್ಲಿಂದ ಬೋರ್ವೆಲ್ನಿಂದ ನೀರನ್ನು ಇದ್ರೆ ನೀರು ತೆಗೆದುದನ್ನು ಬಿಟ್ಟು ಬಿಡಿ, ಅದರ ಇರಲಿ ಹಾಗೆ. ಕಷ್ಟ ಕಾಲಕ್ಕೆ ಮಾತ್ರವೇ ಬೋರ್ವೆಲ್ನಿಂದ ನೀರು ತೆಗೆಯುವಂತ ಶುರು ಮಾಡಿ. ಹೀಗೆ ನೀರಿನ ಮ್ಯಾನೇಜ್ಮೆಂಟ್ ಏನಿದೆ, ನೀರಿನ ಎತ್ತಿ ಅದಕ್ಕೂ ಒಂದು ಸೈನ್ಸ್ ಇದೆ. ಹೀಗೆ ನೀರಿನ ಬಳಕೆಯಲ್ಲೂ ಕೂಡ ನಾವು ಶಾಸ್ತ್ರೀಯವಾಗಿ ಮಾಡಿಕೊಂಡು ನಮ್ಮ ಅಲ್ಲಲ್ಲಿ ನಾವು ನೀರು ನಮ್ಮ ಜಮೀನಿನಲ್ಲಿ ನೀರು ದೊಡ್ಡ ರೀತಿಯಲ್ಲಿ ಕುಂಭದ್ರೋಣ ಮಳೆ ಬಂದ್ರೆ ಒಂದಿಷ್ಟು ಓಡಿದ್ರೆ ಅಡ್ಡಿ ಇಲ್ಲ. ಸಾಮಾನ್ಯ ಮಳೆಗಳಿಗೆ ನೀರು ಹೆಚ್ಚು ಓಡದ ಹಾಗಿರುವ ವ್ಯವಸ್ಥೆ ಮಾಡಿಕೊಟ್ರೆ ನಾವು ಅದರ ಬಹುತೇಕ ಪ್ರಯೋಜನ ತಗೊಳ್ಲಿಕ್ಕೆ ಆಗ್ತದೆ ಅಂತ ಹೇಳುವುದನ್ನು ನಾವು ತೋರಿಸಿಕೊಟ್ಟಿದ್ದೇವೆ. ಅದೆಲ್ಲ ಅಲ್ಲದೆ ಕಟ್ಟಗಳು, ಅದ್ಭುತವಾದ ರಚನೆಗಳು. ಹಿಂದೆ ಮಾಡುವಂತ ಕಟ್ಟ ಇವತ್ತು ಮಾಡುವಷ್ಟು ಲೇಬರ್ ಯಾರ ಹತ್ರನೂ ಇಲ್ಲ. ಆದ್ರೆ ಅರೆಶಾಶ್ವತ ಕಟ್ಟಗಳು, ಹೊಯ್ಗೆ ಚೀಲದ ಕಟ್ಟಗಳು ಇತ್ಯಾದಿಗಳನ್ನ ಸುಲಭದಲ್ಲಿ ಮಾಡಬಹುದು. ನಮ್ಮ ನಿಟಿಲೆ ಕೃಷ್ಣಮೂರ್ತಿಯವರು ಮಾಡಿ ನಮ್ಮ ನಿಟಿಲೆ ಮಹಾಬಲೇಶ್ವರಣ್ಣ, ಕೃಷ್ಣಮೂರ್ತಿ ಅಲ್ಲ, ಮಹಾಬಲೇಶ್ವರಣ್ಣ ಅವರು ಮಾಡಿ ತೋರಿಸಿದಂತ ಪೈಪ್ ಚೆಕ್ ಡ್ಯಾಮ್ ಅಂತ ಹೇಳುವುದನ್ನ ಕೇರಳ ಕಾಸರಗೋಡಿನ ಜಿಲ್ಲಾಧಿಕಾರಿಗಳು ನೋಡಿಬಿಟ್ಟು ಅದನ್ನ ಇದು ಇಲ್ಲಿನವರು ಅದನ್ನ ಮಂಜೂರು ಮಾಡಿಕೊಂಡು ಕಾಸರಗೋಡು ಜಿಲ್ಲೆಯಲ್ಲಿ ಈಗಾಗಲೇ ಒಂದು 200-300 ಪೈಪ್ ಚೆಕ್ ಡ್ಯಾಮ್ಗಳು ಆಗಿವೆ, ಕಡಿಮೆ ಖರ್ಚಿನಲ್ಲಿ ಆಗಿರುವಂಥದ್ದು. ಹಾಗೆ ನಮ್ಮ ಹತ್ರ ವಿಧಾನಗಳು ಸಾಕಷ್ಟಿವೆ. ಈ ವರ್ಷದ ಬರ, ಈ ವರ್ಷ ನಾವು ಅತ್ಯಂತ ಹೆಚ್ಚು ತುಂಬಾ ಕಡಿಮೆ ಮಳೆ ಬಂತು. ನಮಗೊಂದು ಸ್ವಾತಿ ಮಳೆ ಬಹಳ ಚೆನ್ನಾಗಿ ಬಿದ್ದ ಕಾರಣ ನಾವು ಈಗಲೂ ಮುಖದಲ್ಲಿ ನಗುವನ್ನ ಉಳಿಸ್ಕೊಂಡಿದ್ದೇವೆ. ಈ ವರ್ಷದ ಬರ ಪ್ರಕೃತಿ ಎಷ್ಟು ಕಠಿಣ ಆಗಬಹುದು ಅಂತ ತೋರಿಸಿಕೊಟ್ಟಿದೆ. ನಾವು ಇನ್ನಾದರೂ ಎಚ್ಚರವಾಗಿ ನಮ್ಮ ನಮ್ಮ ಜಮೀನುಗಳಲ್ಲಿ, ನಮ್ಮ ಬಾವಿಗಳಿಗೆ, ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಸ್ವಲ್ಪ ಈ ಜಲ ಸಾಕ್ಷರತೆಯನ್ನು ತಿಳಿಸಿ ಕೊಡದಿದ್ರೆ ತುಂಬಾ ಪಶ್ಚಾತ್ತಾಪ ಪಡಬೇಕಾಗಬಹುದು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.